ಕೊಪ್ಪಳದ ಬಸಾಪುರ ಏರ್ ಸ್ಟ್ರಿಪ್ ನಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆ ನೀಡಿದ್ದಾರೆ. ಇದೇ 27 ಹಾಗೂ 28ಕ್ಕೆ ದೆಹಲಿಗೆ ಹೋಗುವ ವಿಚಾರವನ್ನ ಪ್ರಸ್ತಾಪಿಸಿದ್ದಾರೆ. ಯಾರು ಹೇಳಿದ್ದು ನಿಮಗೆ ನಾನು ದೆಹಲಿಗೆ ಹೋಗುವುದು? ನಾನು ಹೋಗಲ್ಲ ರೀ, ಯಾರು ಹೇಳಿದ್ದು ನಿಮಗೆ? ಪತ್ರಕರ್ತರ ವಿರುದ್ಧ ಗರಂ ಆದ ಸಿಎಂ ಸಿದ್ದರಾಮಯ್ಯ. ಜಾತಿ ಗಣತಿ ಜಾರಿ ಮಾಡುವಂತೆ ಬಸವರಾಜ ರಾಯರೆಡ್ಡಿ ಒತ್ತಾಯಿಸಿದ ವಿಚಾರಕ್ಕೆ ಪ್ರತಿಕ್ರಿಯಿಸಿದ ಅವರು, ಅದನ್ನ ಕ್ಯಾಬಿನೆಟ್ ಸಭೆ ಮಾಡಿ ಚರ್ಚಿಸಿ ಜಾರಿ ಮಾಡುವೆ, ಎಲ್ಲರ ಸಲಹೆ ಪಡಿಬೇಕಾಗುತ್ತದೆ. ಬಸವರಾಜ ರಾಯರೆಡ್ಡಿ ಅವರು ನನ್ನ ಜೊತೆ ಮಾಡಿದ್ದಾರೆ, ಅದನ್ನ ಕ್ಯಾಬಿನೆಟ್ನಲ್ಲಿ ಚರ್ಚಿಸಿ ಜಾರಿ ಮಾಡುವೆ ಎಂದ ಸಿಎಂ ಸಿದ್ದರಾಮಯ್ಯ, ಒಳ ಮೀಸಲಾತಿ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದೆ, ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ನಿರ್ಧಾರ ಮಾಡುತ್ತೇವೆ ಎಂದು ಉತ್ತರಿಸಿದರು. ಸಿದ್ದರಾಮಯ್ಯ ಪರ ಶಾಸಕ ಜಿಟಿ ದೇವೇಗೌಡ ಬ್ಯಾಟಿಂಗ್ ವಿಚಾರಕ್ಕೆ ಪ್ರತಿಕ್ರಿಯಿಸಿದ ಅವರು, ಜಿಟಿ ದೇವೇಗೌಡರು ಹೇಳಿರೋದು ಸರಿ ಇದೆ, ಅವರ ಪಕ್ಷದವರೇ ಅಲ್ವಾ, ಅವ್ರು ಹೇಳಿದ ಮೇಲೆ ಏನರ್ಥ? ನನ್ನ ಬಗ್ಗೆ ಕುಮಾರಸ್ವಾಮಿಗೆ ಭಯ, ನಾನು ಅಧಿಕಾರದಲ್ಲಿ ಇದ್ರೆ ಅವರ ಪಕ್ಷ ದುರ್ಬಲವಾಗ್ತದೆ ಅನ್ನೋ ಭಯ. ದಸರಾ ಸಮಯದಲ್ಲಿ ಒಂದು ವರ್ಷ ಅವಕಾಶ ನೀಡಿ ಅನ್ನೋ ಪ್ರಾರ್ಥನೆ ವಿಚಾರಕ್ಕೆ ಪ್ರತಿಕ್ರಿಯಿಸಿದ ಅವರು, ಮುಂದಿನ ವರ್ಷ ಮತ್ತೆ ಪೂಜೆ ಮಾಡ್ತೀವೋ ಇಲ್ವೋ, ಪ್ರತಿ ವರ್ಷ ದಸರಾ ಮಾಡ್ತೇವೆ, ಆ ಅರ್ಥದಲ್ಲಿ ನಾನು ಹೇಳಿದ್ದು ಎಂದ ಸಿಎಂ, ಸಚಿವ ಸತೀಶ್ ಜಾರಕಿಹೊಳಿ ಅವರು ಎಐಸಿಸಿ ಅಧ್ಯಕ್ಷ ಖರ್ಗೆ ಅವರ ಕುರಿತು ಮಾತನಾಡಿದ ಅವರು, ಅವರು ಮಿನಿಸ್ಟರ್, ಖರ್ಗೆ ಅವರು ಎಐಸಿಸಿ ಅಧ್ಯಕ್ಷರು, ಅವರು ಭೇಟಿಯನ್ನ ನೀವು ಕಲ್ಪನೆ ಮಾಡಿಕೊಂಡು ಅಪಾರ್ಥ ಸೃಷ್ಟಿಸಬೇಡಿ, ನೀವು ಇನ್ವೆಸ್ಟಿಗೇಟಿವ್ ಜರ್ನಲಿಸಂ ಮರೆತು ಹೋಗಿದ್ದೀರಿ, ಊಹಾಪೋಹಗಳನ್ನು ಬಿಟ್ಟು ಸರಿಯಾಗಿ ತಿಳಿದು ಪ್ರಶ್ನೆ ಮಾಡಿ ಎಂದರು. ಪತ್ರಕರ್ತರ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಗರಂ ಆದರು. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿಗೆ ಮಾಡಿದಂತಹ ಟೀಕೆಯ ವಿಚಾರಕ್ಕೆ ಉತ್ತರಿಸಿದ ಅವರು, ಬಿಜೆಪಿ ಹಾಗೂ ಜೆಡಿಎಸ್ ಅವರಿಗೆ ನನ್ನ ಕಂಡ್ರೆ ಆಗಲ್ಲ, ಹಾಗಾಗಿ ಇಲ್ಲಸಲ್ಲದ ಟೀಕೆ ಮಾಡ್ತಾರೆ, ನೀವು ಸಹ ಅವರು ಹೇಳಿದ್ದನ್ನ ಕೇಳಬೇಡಿ ಎಂದು ಸಿಎಂ ಸಿದ್ದರಾಮಯ್ಯ ಗುಡುಗಿದ್ರು.
ಹೇಳ್ರಪ್ಪ, ಒಬ್ರು ಒಬ್ರು ಹೇಳಿ, ನಾನೇನು ಹೇಳೋದಿಲ್ಲ, ನೀವೇನು.
ದೆಹಲಿ ಪ್ರವಾಸ 27, 28 ದೆಹಲಿ ಪ್ರವಾಸದ ಉದ್ದೇಶ ಏನು ಸರ್?
ಆ
27, 28 ತಾರೀಕು ದೆಹಲಿ ಪ್ರವಾಸದ ಉದ್ದೇಶ ಸರ್, ವರಿಷ್ಠ ಏನಾದರೂ ಭೇಟಿ ಆಗುವಂತದ್ದು ಸಾಧ್ಯತೆ?
ಯಾರು ಹೇಳಿದ್ರು ನಾನು ಡೆಲ್ಲಿಗೆ ಹೋಗ್ತೀನಿ ಅಂತ? ಇನ್ನೂ ತೀರ್ಮಾನನೇ ಮಾಡಿಲ್ಲ.
ನಂದಿನಿ ಕಾರ್ಯಕ್ರಮ ಸಂಬಂಧಪಟ್ಟ ಸರ್, ನಂದಿನಿದು.
ಆ?
ನಂದಿನಿ ಕೆಎಂಎಫ್ ಒಂದು ಕಾರ್ಯಕ್ರಮ.
ಅವ್ರು ಕೇಳಿ, ನನಗೆ ಗೊತ್ತಿಲ್ಲ.
27, 28 ದೆಹಲಿಗೆ ಹೋಗ್ತಾ ಇಲ್ಲ ಸರ್.
ಸರ್, ಈಗ ಇವಾಗ ಏನಂದ್ರೆ ಸರ್, ಈಗ ಜಾತಿ ಗಣತಿ ಜಾರಿ ಮಾಡ್ಬೇಕಂತೇಳಿ ರಾಯರೆಡ್ಡಿ ಅವರು ಒತ್ತಾಯ ಮಾಡಿರುವಂಥದ್ದು ಇವತ್ತು ಸರ್. ಈಗ ಇವತ್ತು ಸಿನ್ನೂರಲ್ಲಿ ಘೋಷಣೆ ಮಾಡಲಿ ಅಂತ ಹೇಳಿ.
ಅವ್ರ ಅಭಿಪ್ರಾಯ ಹೇಳಿದ್ದಾರೆ. ಸಿ, ನಾನೇನು ಹೇಳಿದ್ದೀನಿ ಅಂತಂದರೆ, ಬ್ಯಾಕ್ವರ್ಡ್ ಕ್ಲಾಸ್ ಹಾಸ್ಟೆಲ್ಗಳಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಒಂದು ಸಮಾವೇಶ ಮಾಡಿದ್ರು ಮೈಸೂರಿನಲ್ಲಿ. ಆ ಸಮಾವೇಶದಲ್ಲಿ ಹೇಳಿದ್ದೆ ನಾನು, ರಿಪೋರ್ಟನ್ನ ತಗೊಂಡಿದ್ದೀವಿ, ರಿಪೋರ್ಟ್ ಕ್ಯಾಬಿನೆಟ್ನಲ್ಲಿ ಮಂಡಿಸಬೇಕು, ಅಲ್ಲಿ ಚರ್ಚೆ ಆಗಬೇಕು, ಆಮೇಲೆ ಅದು ಜಾರಿ ಮಾಡಬೇಕು, ಅದಾದಮೇಲೆ ಜಾರಿ ಮಾಡ್ತೀವಿ ಅಂತೇಳಿ ಹೇಳಿದ್ದೆ. ಆ ಹಿನ್ನೆಲೆಯಲ್ಲಿ ಹೇಳಿರಬೇಕು ಅಂತ ಅನಿಸುತ್ತೆ.
ಸರ್, 2 ದಿನದಿಂದ ಸಿಎಂ ಅನ್ನು ಭೇಟಿ ಮಾಡಿದ್ದೆ. 2 ದಿನದಿಂದ ಸಿಎಂ ಅವ್ರನ್ನ ಭೇಟಿ ಮಾಡಿ ಮನವರಿಕೆ ಮಾಡಿದ್ದೀನಿ. ಅದನ್ನ ಶೀಘ್ರದಲ್ಲಿ
ಭೇಟಿ ಮಾಡಿದ್ದು ನಿಜ, ಹೇಳೋದು ನಿಜ. ಬಟ್ ಯಾವಾಗ ಮಾಡ್ತೀವಿ, ಕ್ಯಾಬಿನೆಟ್ ಮುಂದೆ ತರಬೇಕಲ್ಲ, ಅದನ್ನು ಕ್ಯಾಬಿನೆಟ್ ಮುಂದೆ ಮಂಡಿಸಿ ನಾನು ಬ್ಯಾಕ್ವರ್ಡ್ ಕ್ಲಾಸ್ ಇಲಾಖೆ ಮಂತ್ರಿ ಜೊತೆ ಮಾತಾಡ್ತೀನಿ. ಅವ್ರ ಜೊತೆ ಮಾತಾಡಿ ಆಮೇಲೆ we will take a decision.
ಅಂದ್ರೆ ಏನಂದ್ರೆ ಸರ್, ಈಗ
ಮುಂದಿನ ವಾರ ಅಂತ ಹೇಳಿಲ್ರಿ. ಮುಂದಿನ ವಾರ ಅಂತ ಹೇಳಿಲ್ಲ.
ಅವರ ಆಗ್ರಹ,
ಅವ್ರ ಅಭಿಪ್ರಾಯ, ಅವ್ರ ಒತ್ತಾಯ ಹಂಗಿರ್ಬೋದು, ಮುಂದಿನ ವಾರ ಮಾಡಿ ಅಂತ ಒತ್ತಾಯ ಮಾಡಿರ್ಬೋದು. ಬಟ್ ಮುಂದಿನ ವಾರ ನಾವು ಬ್ಯಾಕ್ವರ್ಡ್ ಕ್ಲಾಸ್ನವ್ರ ಜೊತೆ ಕಮಿಟಿಯವರ ಇಲಾಖೆ ಜೊತೆ ಮಾತಾಡಿ ಆಮೇಲೆ ಆ ವರದಿ ಕ್ಯಾಬಿನೆಟ್ ಮುಂದೆ ಚರ್ಚೆ ಆಗಬೇಕು, ಆಮೇಲೆ ಅಸೆಂಬ್ಲಿ ಮುಂದೆ ಮಂಡಿಸ್ಬೇಕು. ಇವೆಲ್ಲ ಆಗಬೇಕಲ್ಲ ಪ್ರೊಸೀಜರು.
ಸರ್, ಅವ್ರ ಉದ್ದೇಶ ಏನು ಸರ್, ಎಲ್ಲರಿಗೂ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ನ್ಯಾಯ ಸಿಗುತ್ತೆ, ಅದ್ರ ಜೊತೆಗೆ ಒಳ ಮೀಸಲಾತಿ ಸಮಸ್ಯೆ ಕೂಡ ಪರಿಹಾರ ಆಗುತ್ತೆ ಈ ಜಾತಿ ಗಣತಿ ವರದಿನ ಘೋಷಣೆ ಮಾಡಿದ್ರೆ ಅಂತ ಸರ್ ಅವರು.
ಅವೆಲ್ಲ ನನ್ನ ಜೊತೆ ಚರ್ಚೆ ಮಾಡಿದ್ರಪ್ಪ, ಚರ್ಚೆ ಮಾಡಿದ್ದು government will take a decision on that. Okay. ಏ ಒಬ್ಬರು ಮಾತಾಡ್ರಿ ಸುಮ್ಮನೆ ನೀವು.
ಸರ್, ನಿನ್ನೆ ರಾಯಚೂರೆಲ್ಲ
ಅವರು ಈಗ ಅವ್ರ ಪ್ರಶ್ನೆ ಏ ತಾಳ್ರಿ, ಅವ್ರು ಕೇಳ್ರಿ.
ಒಳ ಮೀಸಲಾತಿ ವಿಚಾರವಾಗಿ.
ಒಳ ಮೀಸಲಾತಿ ಸುಪ್ರೀಂ ಕೋರ್ಟು ಡಿಸಿಷನ್ ಕೊಟ್ಟಿದೆ. ಅದು ನಾನು ಕ್ಯಾಬಿನೆಟ್ನಲ್ಲಿ ಮತ್ತು ಹೈಕಮಾಂಡ್ ಜೊತೆ ಚರ್ಚೆ ಮಾಡಬೇಕು.
ಸರ್, ಈಗ ಬಿಜೆಪಿ ಅವರು ರಾಜೀನಾಮೆ ಕೊಡೋ ಅಂತ ಹೇಳ್ತಾರೆ, ಆದ್ರೆ ಜಿ ಟಿ ದೇವೇಗೌಡರು ತಮ್ಮ ಪರ ಬ್ಯಾಟಿಂಗ್ ಬಿಟ್ಟಿದ್ರು. ಏನಂತ?
ಅವ್ರು ಯಾವ ಪಾರ್ಟಿಯವರು? ಹಾಂ, JDSನವರು ಹಿರಿಯ ನಾಯಕ ಲೀಡರ್ ಅಲ್ವಾ? ಅವ್ರು ಹೇಳಿರೋದು ಸರಿ ಇದೆ ಇರಬೇಕು.
ಸರ್, ಇದಕ್ಕೆ ಕುಮಾರಸ್ವಾಮಿ ಅವರು
ಅವ್ರು ಹೇಳಿರೋದು ನನ್ನ ಪ್ರಕಾರ ಸರಿ ಇದೆ ಅಂತ ಅನ್ಕೊಂಡಿದ್ದೀನಿ.
ಸರ್, ಕುಮಾರಸ್ವಾಮಿ ಅವರು ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅಂತೇಳಿ ಅದಕ್ಕೆ ಟೀಕೆ ಮಾಡಿದ್ದಾರೆ.
ಯಾಕಂತಂದ್ರೆ ಅವ್ರ ಪಕ್ಷದವರೇ ಅಲ್ವಾ? ಅವ್ರು ಯಾರೋ ಏನಾಗಿದ್ದಾರೆ ಅವರು?
ಕೋರ್ ಕಮಿಟಿ
ಕೋರ್ ಕಮಿಟಿ ಚೇರ್ಮನ್ರು. ಅವ್ರು ಹೇಳಿದ ಮೇಲೆ ಏನಂತ ಅರ್ಥ? ಏನ್ರಿ ಅರ್ಥ? ಅದು ಮಾತಾಡಲ್ಲ ನೀವು. ಹಾಗಲಕಾಯಿ
ಕುಮಾರಸ್ವಾಮಿ ಅವರು ಯಾಕೆ ಸರ್ ನಿಮ್ಮ ವಿರುದ್ಧ ಅಷ್ಟೊಂದು ಟೀಕೆಗಳನ್ನ ಮಾಡ್ತಾರೆ ವೈಯಕ್ತಿಕವಾಗಿ?
ಭಯ ಭಯ ಅವ್ರಿಗೆ. ಈಗ ಭಾರತೀಯ ಜನತಾ ಪಕ್ಷ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಅಲ್ಲ JDS ಇರ್ಬೋದು, ಎರಡು ಪಕ್ಷದವ್ರಿಗೂ ನಾನು ಅಧಿಕಾರದಲ್ಲಿದ್ದರೆ ಅವ್ರಿಗೆ ಅವ್ರ ಪಕ್ಷಗಳು ದುರ್ಬಲ ಆಗ್ತವೆ ಅಂತಕ್ಕಂಥ ಭಯ ಅವ್ರಿಗೆ.
ಸರ್, ಈಗ ಒಂದು ವರ್ಷ ನನಗೆ ಚಾಮುಂಡೇಶ್ವರಿ ಇದು ಆಶೀರ್ವಾದ ಮಾಡಲಿ ಅಂತ ಹೇಳಿದ್ರಿ. ಒಂದು ವರ್ಷ ಚಾಮುಂಡೇಶ್ವರಿ ಆಶೀರ್ವಾದ ಮಾಡಲಿ, ಒಳ್ಳೆ ಕೆಲಸ ಮಾಡಲಿ.
ಪುನಃ ಮತ್ತೆ ದಸರಾ ಮಾಡಲ್ವ ನಾವು? ಅದ್ರ ಅರ್ಥ ಏನು? ಮುಂದಿನ ವರ್ಷ ಮತ್ತೆ ಪೂಜೆ ಮಾಡ್ತೀವಲ್ಲ, ಕೇಳ್ರಿ, ನನ್ನ ಮಾತು ಕೇಳ್ರಿ. ನಾನು ಹೇಳ್ದವು ನಾನು, ನೀ ಹೇಳ್ದ ಕೇಳಲ್ಲ. ಸ್ಟೇಟ್ಮೆಂಟ್ ಮಾಡ್ರವ್ ನಾನು. ಎವ್ರಿ ಇಯರ್ ದಸರಾ ಮಾಡ್ತೀವಿ, ಮುಂದಿನ ವರ್ಷ ಪ್ರಾರ್ಥನೆ ಮಾಡ್ತೀವಿ. ಮತ್ತೆ
ಸತೀಶ್ ಜಾರಕಿಹೊಳಿ ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ದಾರೆ.
ಭೇಟಿ ಮಾಡಿದ ಸರ್.
ಸತೀಶ್ ಜಾರಕಿಹೊಳಿ ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ದಾರೆ
ಸರ್. ಒಂದೂವರೆ ತಾಸು ಮಾತುಕತೆ ಮಾಡಿದ್ದಾರೆ.
ಮಾತುಕತೆ ಆಗಿದೆ. ಅದೇನಂದ್ರೆ ಸಿದ್ದರಾಮಯ್ಯನವ್ರು ರಿಸೈನ್ ಮಾಡಿದ್ರೆ ನಮ್ಗೆ ಸಿಎಂ ಮಾಡ್ರಿ ಅನ್ನೋ ಚರ್ಚೆ ನಡೆದಿದೆ ಅನ್ನೋ.
ನಿನ್ ಜೊತೆ ಹೇಳಿದ್ರ ಹಂಗಂತ?
ಇಲ್ಲ ಸರ್, ಆ ಥರದ
ಅಲ್ಲ, ನಿನ್ ಜೊತೆ ಹೇಳಿದ್ರೇನೆ ಹಂಗಂತ?
ಸುದ್ದಿ ಆಗಿದೆ ಸರ್.
ನಿನ್ ಜೊತೆ ಹೇಳಿದ್ರ? ನೀನು ಈ ಊಹೆ ಮಾಡ್ಕೊಳ್ಳೋದು ಬೇಡ. ನಿನ್ ಜೊತೆ ಹೇಳಿದ್ರ? ಆ?
ಹೇಳಿಲ್ಲ ಸರ್.
ಹೇಳಿಲ್ಲ ಅಂದ್ರೆ ಬಿಡು. ಏ ಕೇಳ್ರಿ ಇಲ್ಲಿ.
ನಿಮ್ಮನ್ನ ಬಿಟ್ಟು ಸಭೆ ಮಾಡೋದೇನು ಉದ್ದೇಶ ಅಂತ ಸರ್?
ಯಾರು?
ಜಾರಕಿಹೊಳಿ ಅವರು, ಖರ್ಗೆ ಅವ್ರ ಜೊತೆ.
ಯಾರ ಜೊತೆ?
ಖರ್ಗೆ ಅವ್ರ ಜೊತೆಗೆ ಸರ್, ಮಲ್ಲಿಕಾರ್ಜುನ್ ಖರ್ಗೆ ಸರ್ ಜೊತೆ.
ಖರ್ಗೆ ಅವರು ಏನಾಗಿದ್ದರು?
ಸರ್, ಅವ್ರು AICC.
AICC president. ಇವ್ರು ಏನಾಗಿದ್ದರು? ಮತ್ತು ಮಿನಿಸ್ಟ್ರು AICC president ಜೊತೆ ಭೇಟಿ ಮಾಡಿದ್ರೆ ಅದಕ್ಕೊಂದು ಅರ್ಥ ಕಲ್ಪಿಸೋದೇನು?
ಕೆಪಿಸಿಸಿ.
ಅದಕ್ಕೆ ಒಂದು ಇಂಟರ್ಪ್ರಿಟೇಷನ್, ನಿಮ್ಮದೇ ಆದಂಥ ಒಂದು ಇಂಟರ್ಪ್ರಿಟೇಷನ್ ಮಾಡಿದ್ರೆ ಏನಪ್ಪಾ? ಸಿ ನೋಡ್ರಿ, ಈ ಊಹಾ ವಾರ್ತೆ ಇದೆಯಲ್ಲ, ಇದು ಬಿಡಬೇಕು ನೀವು. ಊಹೆ ಮಾಡ್ಕೊಂಡು ಯಾವಾಗಲೂ ಕೆಟ್ಟದೇ ಯೋಚನೆ ಮಾಡೋದು, ಒಳ್ಳೇದು ಯಾಕೆ ಯೋಚನೆ ಮಾಡಲ್ಲ?
ಚರ್ಚೆ ಮಾಡ್ತೀರಾ ಸರ್? 27, 28 ತಾವು ದೆಹಲಿ ಪ್ರವಾಸ ನಿಗದಿ ಆಗಿದೆ ಅಂತ.
ಸೊ ನಾ ಡೆಲ್ಲಿಗೆ ಹೋಗಲ್ರಿ. ಯಾವನೇ ಎಷ್ಟು ಸಾರಿ ಕೇಳ್ತೀಯ ಅದನ್ನ?
ಸರ್, ಒಂದು ವಿಷಯ ಸರ್.
ನಾ ಡೆಲ್ಲಿಗೆ ಹೋಗ ಯಾರು ಹೇಳ್ಕೊಟ್ಟವ್ರು ನಿನ್ಗೆ?
ಸರ್, ಮೂಲಗಳ ಮಾಹಿತಿ ಬಂದಿರ್ತಕ್ಕಂಥ 20
ಯಾರು ಮಾಹಿತಿ ಬರ್ತಾರೆ ಕೊಟ್ಟವ್ರು? ಯಾರ್ರಿ ಮಾಹಿತಿನ ನಿನ್ಗೆ? ಮಾಹಿತಿ ಯಾರ್ರಿ ಕೊಟ್ಟರು? ಸುಮ್ಮನೆ ನೀವು ನೋಡ್ರಿ, ಇನ್ವೆಸ್ಟಿಗೇಷನ್ ಜರ್ನಲಿಸಮ್ ಇಲ್ಲದವ್ರು ಹಿಂಗೆ ಆಗೋದು. ನಿಮ್ಗೆ ಇನ್ವೆಸ್ಟಿಗೇಷನ್ ಇಲ್ಲ, ಏನಿಲ್ಲ. ಸುಮ್ಮನೆ ಯಾರೋ ಹೇಳಿದ್ರು ನಾನು ಡೆಲ್ಲಿಗೆ ಹೋಗ್ತೀನಿ ಅಂತ. ಎಲ್ಲಿ ಹೇಳಿದ್ದೀನಿ? 27, 28ಕ್ಕೆ ಡೆಲ್ಲಿಗೆ ಹೋಗ್ತೀನಿ ಅಂತ ಎಲ್ಲಿ ಹೇಳಿದ್ದೀನಿ? ಹೇಳಿದ್ದೀನಾ? ಸುಮ್ಮನೆ ಏನೇನೋ ಮಾತಾಡ್ತೀರಲ್ಲ.
ಲಾಸ್ಟ್ ಕ್ವಶನ್ ಸರ್, ಮುಖ್ಯಮಂತ್ರಿಗಳೇ.